ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸವಕಲ್ಯಾಣದಲ್ಲಿ ಇಂದು ವಿಜೃಂಭಣೆ ಮತ್ತು ಅತಿ ಉತ್ಸಾಹ ತುಂಬಿದ ರಾಜಕೀಯ ದಿನವಾಯಿತು. KPCC ಸಹಕಾರ ವಿಭಾಗದ ನೂತನ ರಾಜ್ಯಾಧ್ಯಕ್ಷರಾಗಿ ಶ್ರೀ ಧನರಾಜ್ ತಾಡಂಪಳ್ಳಿ ಅವರು ಆಯ್ಕೆಯಾದ ನಂತರ ಮೊಟ್ಟ ಮೊದಲನೇ ಬಾರಿಗೆ ಬಸವಕಲ್ಯಾಣಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಭವ್ಯ ಅಭಿನಂದನಾ ಸಮಾರಂಭ ಹಾಗೂ ಬೃಹತ್ ಬೈಕ್ ರ್ಯಾಲಿ ಏರ್ಪಡಿಸಲಾಯಿತು. ಸಸ್ತಾಪುರ ಬಂಗ್ಲಾದಿಂದ ಆರಂಭವಾದ ಬೈಕ್ ರ್ಯಾಲಿ ನಗರದ ಮುಖ್ಯ ರಸ್ತೆ ಮಾರ್ಗ ಮಧ್ಯೆ ಬರುವ ಮಹರ್ಷಿ ವಾಲ್ಮೀಕಿ, ಶರಣ ಮಡಿವಾಳ ಮಾಚಿದೇವರು, ಛತ್ರಪತಿ ಶಿವಾಜಿ ಮಹಾರಾಜ್, ಶರಣ ಹರಳಯ್ಯ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಬಸವೇಶ್ವರರ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡುತ್ತಾ ಬಸವೇಶ್ವರ ವೃತ್ತದ ಬಿಕೆಡಿಬಿ ಕಲ್ಯಾಣ ಮಂಟಪವರೆಗೆ ತಲುಪಿತು. ಈ ರ್ಯಾಲಿಯಲ್ಲಿ ನೂರಾರು ಯುವ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿ ಘೋಷಣೆಗಳ ಉದ್ಗಾರ, ಧ್ವಜಗಳ ಹಾರಾಟದಿಂದ ಶಕ್ತಿ ಪ್ರದರ್ಶನಕ್ಕೆ ಸಾಕ್ಷಿಯಾಯಿತು. ಮೆರವಣಿಗೆಯ ನಂತರ ಬಸವಕಲ್ಯಾಣ ಬಿಕೆಡಿಬಿ ಕಲ್ಯಾಣ ಮಂಟಪದಲ್ಲಿ ಸಮಾವೇಶಗೊಂಡ ರ್ಯಾಲಿ ಕಾರ್ಯಕ್ರಮ ಪಕ್ಷದ ರಾಜಕೀಯ ಹಾಗೂ ಸಂಘಟನೆ ದೃಷ್ಟಿಕೋನದಿಂದ ಧನರಾಜ್ ತಾಡಂಪಳ್ಳಿ ಅವರ ನೇತೃತ್ವದಲ್ಲಿ ಮುಂಬರುವ ದಿನಗಳಲ್ಲಿ ಸಹಕಾರ ವಿಭಾಗ ಪಕ್ಷ ಸಂಘಟನೆ ಹೆಚ್ಚು ಬಲಶಾಲಿಯಾಗುವ ನಿರೀಕ್ಷೆ ವ್ಯಕ್ತವಾಯಿತು. ಇದೇ ಸಂದರ್ಭದಲ್ಲಿ ಸಹಕಾರ ವೆಬ್ಸೈಟ್ಗೆ ಧನರಾಜ್ ತಾಡಂಪಳ್ಳಿ ಚಾಲನೆ ನೀಡಿದರು.
ಸಹಕಾರ ವಿಭಾಗದ ವೆಬ್ಸೈಟ್ ಈಗ ಓಪನ್ ಆಯಿತು. ನೀವು ಜೋರಾದ ಚಪ್ಪಾಳೆ ಎಲ್ಲರೂ.
ಈ ಅಭಿನಂದನಾ ಸಮಾರಂಭದಲ್ಲಿ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದ ರಾಜಶೇಖರ್ ಪಾಟೀಲ್, ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್, ಮಾಜಿ ಎಂಎಲ್ಸಿಗಳಾದ ಪುಂಡ್ಲಿಕ್ ರಾವ್ ಮತ್ತು ಅರವಿಂದ್ ಅರಳಿ, ಬೀದರ್ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಮನ್ನಾನ್ ಸೇಠ್, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾಲಾ ಬಿ ನಾರಾಯಣರಾವ್, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಅಭಿಷೇಕ್ ಪಾಟೀಲ್, ಸಿಂಡಿಕೇಟ್ ಸದಸ್ಯ ಅರ್ಜುನ್ ಕನಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗುಂಡು ರೆಡ್ಡಿ, ಸ್ಥಳೀಯ ಮುಖಂಡರಾದ ಯುವರಾಜ್ ಭೇಂಡೆ, ಮನೋಹರ್ ಮೈಸೆ ಮುಂತಾದವರು ಹಾಗೂ ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದು ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಪ್ರತಿ ಸುದ್ದಿ ನಮ್ಮಿಂದ ಪ್ರಾಮಾಣಿಕವಾಗಿ, ನಿಮ್ಮ ಬೆಂಬಲದಿಂದ ನಿರ್ಭಯವಾಗಿ. ನೋಡಿ, ಹಂಚಿಕೊಳ್ಳಿ, ಬೆಂಬಲಿಸಿ ಬಿಎನ್ಎನ್ ಕನ್ನಡ.